ಹಲೋ, ನಮಸ್ಕಾರ ಎಲ್ಲರಿಗೂ. B P L ration card ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. B P L ration card ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಹೇಳಿ ತುಂಬಾ ಜನ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ದೀರಾ. ಸೊ ನಾನು ನಿಮ್ಮ ಪ್ರೀವಿಯಸ್ ವಿಡಿಯೋಸ್ಗಳಲ್ಲೂ ತುಂಬಾ ಗೃಹ ಇದು ಏನೋ B P L ration card ಬಗ್ಗೆ ನಿಮಗೆ ಆಲ್ರೆಡಿ ತುಂಬಾ ಮಾಹಿತಿನ ಕೊಟ್ಬಿಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಯಾವಾಗ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ನೀವು ಹೋಗಿ ಎಲ್ಲಿ ಕಲೆಕ್ಟ್ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇನ್ನು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಸಹ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇದಾಗಿದೆ. ರೇಷನ್ ಕಾರ್ಡಿನ ಬಗ್ಗೆ important news. So B P L ration card ನಾನು ನಿಮಗೆ ಒಂದು ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ. B P L ration card ಎರಡ್ ಸಾವಿರದ ಇಪ್ಪತ್ತ ಮೂರನಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತವ್ರಿಗೆ ಇವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ನಿಮ್ಮ ಮನೆಗಳಿಗೆ ಬಂದು ತಲುಪುತ್ತೆ ಅಂತಾನು ಹೇಳಿದ್ದೆ ನಾನು. ಸೊ ಇವಾಗ ಪ್ರೊಸೆಸಿಂಗ್ ಆಲ್ರೆಡಿ ಶುರುವಾಗಿದೆ. ನಿಮ್ಮ ಮನೆಗೆ B P L ration card ತಲುಪುತ್ತೆ. ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಎರಡೂ ಸಹ ನಿಮ್ಮ ಮನೆಗೆ ತಲುಪುತ್ತೆ. ಬಟ್ ಇವಾಗ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಇದರಲ್ಲೂ ಸಹ ನಿಮ್ಗೆ ಬಹಳಷ್ಟು ಜನ ಇ ಕೆ ವೈ ಸಿನ ಮಾಡಿಸಿಲ್ಲ. ಇ ಕೆ ವೈ ಸಿ ಮಾಡಿಸೋದಕ್ಕೆ ನಿಮ್ಗೆ B P L ration card, Antyodaya ಅಥವಾ ಏನದು ಎ ಪಿ ಎಲ್ ಕಾರ್ಡ್ ಯಾರೇ ಇದ್ರೂ ಸಹ ನಿಮಗೆ ಟೈಮ್ ಲಿಮಿಟ್ ನ ಕೊಟ್ಟಿದ್ದಾರೆ. ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗತ್ತೆ. ಇ ಕೆ ವೈ ಸಿನ ಎಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೇಲಿರುವಂತ ಅಷ್ಟು ಸದಸ್ಯರು ಆಧಾರ್ ಕಾರ್ಡ್ನ ತಗೊಂಡು, ನಿಮ್ಮ ರೇಷನ್ ಕಾರ್ಡ್ನ ತಗೊಂಡು ರೇಷನ್ ಡಿಪ್ಪುಗಳಿಗೆ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ B P L ration card ಬರೋದಿಲ್ಲ, ಹಾಗೇನೆ ಕ್ಯಾನ್ಸಲ್ ಆಗುತ್ತೆ. ಲೈಫ್ ಟೈಮ್ ನಿಮ್ಗೆ ಮತ್ತೊಮ್ಮೆ ಅವಕಾಶ ಇರೋದಿಲ್ಲ. ಸೊ ಇದು ವೆರಿ ಇಂಪಾರ್ಟೆಂಟ್ ನ್ಯೂಸು. ಈಗಲೇ ಹೋಗಿ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಇನ್ನು ಎರಡೂವರೆ ಲಕ್ಷ ಜನ ಇ ಕೆ ವೈ ಸಿನ ಮಾಡಿಸಿಲ್ಲ ಅಂತ ಹೇಳಿ ವರದಿಯಲ್ಲಿ ನಮ್ಗೆ ಸಿಗ್ತಾ ಇರುವಂತದ್ದು. ಇದು ಒಂದು ವಿಷಯ. ಆದ್ರೆ ರೇಷನ್ ಕಾರ್ಡು ಯಾವಾಗ ಬರುತ್ತೆ? ಸೊ ಇವಾಗ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಇನ್ನೊಂದು ಮಾರ್ಗನ ಹುಡುಕೋಬಹುದು. ಏನು ಅಂತ ಹೇಳಿದ್ರೆ, ನಿಮ್ಮ ನಿಯರೆಸ್ಟ್ ತಹಸೀಲ್ದಾರ್ ಆಫೀಸ್ಗೆ ನೀವು ಭೇಟಿನ ನೀಡಬಹುದು. ನಿಮ್ಮ ಒಂದು ಏರಿಯಾಗೆ ತಹಸೀಲ್ದಾರ್ ಆಫೀಸ್ ಎಲ್ಲಿ ಬರುತ್ತೆ ಅಲ್ಲಿಗೆ ಭೇಟಿ ನೀಡಿ ನಿಮ್ಮ ಆಧಾರ್ ಕಾರ್ಡು ತಗೊಂಡು ಹೋಗಿ, ಜೊತೆಗೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದಾಗ ನಿಮ್ಗೊಂದು ಅಕ್ನಾಲೆಜ್ಮೆಂಟ್ ಸ್ಲಿಪ್ ಅಂತಿರುತ್ತೆ. ಅಪ್ಲಿಕೇಶನ್ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದಾಗ ಅಕ್ನಾಲೆಜ್ಮೆಂಟ್ ಸ್ಲಿಪ್ನು ತಗೊಂಡು ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡು ಬಂದಿದ್ಯಾ, ಯಾವ ಹಂತದಲ್ಲಿದೆ, ಎಲ್ಲಿ ಪ್ರೋಸೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ತಿಳ್ಕೊಬೋದಾಗಿದೆ. ಸೊ ನಿಮ್ಮ ನಿಯರೆಸ್ಟ್ ತಹಸೀಲ್ದಾರ್ ಆಫೀಸ್ಗೆ ನೀವು ಭೇಟಿನ ನೀಡಿ ಈ ಮುಖಾಂತರ ನಿಮ್ಮ B P L ration card ಯಾವ ಒಂದು ಹಂತದಲ್ಲಿದೆ, ಹಾಗೇನೆ ಪರಿಸ್ಥಿತಿಯಲ್ಲಿದೆ, ಕ್ಯಾನ್ಸಲ್ ಆಗಿದೆಯಾ ಅಥವಾ ಕರೆಕ್ಟ್ ಆಗಿ ಅಪ್ರೂವಲ್ ಆಗಿದೆಯಾ ಅಂತ ಕೂಡ ನಿಮ್ಗೆ ಒಂದು ಸ್ಪಷ್ಟನೆ ಸಿಗುತ್ತೆ. ಹಾಗೇನೆ ಇದು ನಾನು ಹೇಳ್ತಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಯಾರೆಲ್ಲ ಹಾಕಿದ್ದೀರಾ ಅಂತ. ಎರಡ್ ಸಾವಿರದ ಇಪ್ಪತ್ತೆರಡರು ಅದರಿಂದ ಆಚೆ ಯಾರೆಲ್ಲ ಹಾಕಿದ್ದೀರಾ ಅಂತವ್ರ ಬಗ್ಗೆ ಇನ್ನೂ ಸಹ ಮಾಹಿತಿ ಇಲ್ಲ. ನೀವು ಇನ್ನೊಂದು ಕೆಲಸ ಮಾಡ್ಬೋದು, ಆಹಾರ ವೆಬ್ಸೈಟ್ಗೆ ಹೋಗ್ಬಿಟ್ಟು B P L ration card ಅಲ್ಲಿ ನಿಮಗೆ ಆಹಾರ ವೆಬ್ಸೈಟ್ ಅಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ತೋರಿಸುತ್ತೆ. ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆಯಾ, ಅಪ್ರೂವಲ್ ಸ್ಟೇಜ್ ಅಲ್ಲಿ ಇದೆಯಾ, ಇಲ್ಲ ಅಂದ್ರೆ ಪೆಂಡಿಂಗ್ ಅಂದ್ರೆ ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಸ್ಟೇಜ್ ಅಲ್ಲಿ ಇದೆಯಾ, ಪ್ರತಿಯೊಂದನ್ನು ನಿಮ್ಗೆ ಟ್ರಾನ್ಸ್ಪರೆಂಟ್ ಆಗಿ ತೋರಿಸುತ್ತೆ. ಅಲ್ಲೂ ಸಹ ಹೋಗಿ ನೀವು ಚೆಕ್ ನ ಮಾಡ್ಕೋಬಹುದಾಗಿದೆ. ಸೊ ಅಂತೂ ಇಂತೂ B P L ration card, Antyodaya ಎಲ್ಲಾನು ಇವಾಗ ಡಿಸ್ಟ್ರಿಬ್ಯೂಟ್ ಆಗಕ್ಕೆ ಶುರು ಆಗುತ್ತೆ. ನಾನು ಹೇಳಿರೋ ಹಾಗೆ ತಹಸೀಲ್ದಾರ್ ಆಫೀಸ್ಗೂ ಕೂಡ ಹೋಗಿ ನೀವು B P L ration card ನಿಮ್ ಪರಿಸ್ಥಿತಿ ಏನಾಗಿದೆ, ಕಾರ್ಡಿನ ಪರಿಸ್ಥಿತಿ ಅಂತ ಹೇಳಿ ಚೆಕ್ ನ ಮಾಡ್ಕೋಬಹುದು. ಬಂದಿದ್ರೆ ಕಲೆಕ್ಟ್ ಮಾಡ್ಕೊಂಡು ತಗೊಂಬಂದ್ಬಿಡಿ, ಸಿಂಪಲ್. ಸೊ ಇದನ್ನ ವೆರಿ ಇಂಪಾರ್ಟೆಂಟ್ ವಿಡಿಯೋ ಆಗಿತ್ತು.
ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೇನೆ ನಿಮ್ಗೇನೆನಿಸ್ತು, ಇನ್ನ ನಂಗೊತ್ತು ತುಂಬಾ ಜನ ಕಾಯ್ತಾ ಇದ್ದೀರಾ ಹೊಸ ಅರ್ಜಿ ಹಾಕ್ಲಿಕ್ಕೆ ಅಂತ ಹೇಳಿ, ಬಟ್ ಅದಕ್ಕೆ ಇನ್ನ ಅವಕಾಶನ ಕಲ್ಪಿಸ್ಕೊಟ್ಟಿಲ್ಲ. ಸೊ ಹೊಸದಾಗಿ ರೇಷನ್ ಕಾರ್ಡ್ ಹಾಕ್ಬೇಕು ಅಂತಿರೋರ್ಗೆ ಸ್ವಲ್ಪ ತಡ ಆಗುತ್ತೆ, ವೇಟ್ ಮಾಡಿ. ಯಾವಾಗ ಅಪ್ಲಿಕೇಶನ್ಸ್ ಓಪನ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಇನ್ನೊಂದು ವಿಚಾರ, ಹೊಸದಾಗಿ ಮದುವೆ ಆಗಿರೋರು ಯಾವಾಗ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೇಳಿದ್ರಿ, ಅವ್ರಿಗೆ ಆಲ್ರೆಡಿ ಓಪನ್ ಆಗಿದೆ. ಸೊ ಹೊಸದಾಗಿ ಮದುವೆ ಆಗಿರೋರ್ಗೆ ನೀವು ಹೋಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಅದ್ರ ವಿವರಣೆ ನಾನು ಕೊಟ್ಟಿದ್ದೀನಿ. ಬೆಂಗಳೂರನ್ನು ಕರ್ನಾಟಕವನ್ನು ಎಲ್ಲಾದ್ರೂ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಹೊಸದಾಗಿ ಕಂಪ್ಲೀಟ್ ಆಗಿ ಹೊಸದಾಗಿ ಹಾಕ್ಬೇಕು ಅನ್ನೋರ್ಗೆ ಅವಕಾಶ ಇಲ್ಲ, ಹೊಸದಾಗಿ ಮದುವೆ ಆಗಿರೋರ್ಗೆ ಅವಕಾಶ ಇದೆ. ಹಾಗೇನೆ if in case ಯಾರಾದ್ರೂ ಡೆತ್ ಆಗಿದ್ರೆ ಅವ್ರ ನೇಮ್ನ ತೆಗಿಲಿಕ್ಕೆ ನಿಮ್ಗೆ ಇವಾಗ ಅವಕಾಶ ಇರುವಂತದ್ದು, ಬಿಟ್ರೆ ಯಾವ್ದಕ್ಕೂ ಅವಕಾಶನ ಕೊಟ್ಟಿಲ್ಲ. ಹಾಗೆ ಹೆಲ್ತ್ ಸಮಸ್ಯೆಗೂ ಹಾಕೋಬಹುದು. ನಾನು ಹೇಳಿದ್ದೀನಿ ನಿಮ್ಗೆ, ಹೆಲ್ತ್ ಸಮಸ್ಯೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಿಮ್ಗೆ ರೇಷನ್ ಕಾರ್ಡ್ನ ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ವಿಚಾರ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.